ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಈ ಹಿಂದೆ ನಮ್ಮ ಸರ್ಕಾರ ರಾಜ್ಯದಲ್ಲಿ ಸ್ತ್ರೀ ಶಕ್ತಿ ಸಂಘಟನೆಗಳನ್ನು ನಿರ್ಮಾಣ ಮಾಡಿ ಸ್ತ್ರೀ ಶಕ್ತಿಗೆ ಸಹಾಯ ಮಾಡಿಕೊಡುವುದು ಹಾಗೂ ಮನೆಯ ಹಂಚಿಕೆ ವಿಚಾರ ಪಂಚಾಯತ್ಗಳಿಗೆ ಬಿಡಬೇಕು ಹೊರತು ಶಾಸಕರು ಮಾಡಬಾರದು ಎಂಬ ನಿರ್ಣಯ ತೆಗೆದುಕೊಳ್ಳಲಾಗಿತ್ತು. ಪಂಚಾಯತ್ ರಾಜ್ ವ್ಯವಸ್ಥೆ ರಾಜ್ಯದಲ್ಲಿ ತಂದವರು ರಾಮಕೃಷ್ಣ ಹೆಗಡೆ ಅವರು ಎಂಬುದು ಮರೆಯಬಾರದು ಎಂದು ಸಿಎಸ್ ನಾಡಗೌಡ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಸೋಮವಾರ ಹಮ್ಮಿಕೊಂಡ ವಿಜಯಪುರ ಬಾಗಲಕೋಟೆ ಸ್ಥಳೀಯ ಸಂಸ್ಥೆಗಳ ಕ್ಷೇತ್ರಗಳ ಆಡಳಿತಾತ್ಮಕ ಅಹವಾಲು ಸ್ವೀಕಾರ ಸಭೆ ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಸುನೀಲ್ ಗೌಡ ಪಾಟೀಲ್ ಮಾತನಾಡಿ, ಪಂಚಾಯತ್ ಸೌಲಭ್ಯ ವಿತರಣೆಯಲ್ಲಿ ಕೇರಳದ ಮೊದಲನೆಯ ಸ್ಥಾನದಲ್ಲಿದೆ ಹಾಗೂ ಕೊನೆಯ ಸ್ಥಾನದಲ್ಲಿ ಕರ್ನಾಟಕ ಇದೆ. ಕಾರಣ ನಾನು ವಿಧಾನ ಪರಿಷತ್ ಸದಸ್ಯನಾದ ಮೇಲೆ ಕೇರಳ ಮಾದರಿ ಸೌಲಭ್ಯಗಳನ್ನು ನಮ್ಮ ರಾಜ್ಯದಲ್ಲಿ ನೀಡಬೇಕು ಎಂದಿದ್ದೆ ಎಂದು ಅವರು ಈ ಸಂದರ್ಭದಲ್ಲಿ ಹತ್ತು ಹಲವಾರು ವಿಚಾರಗಳ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷ ಪ್ರೀತಿ ದೇಗ್ನಾಳ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರಣ್ಣ ತಾರ್ನಾಳ್, ಶೋಭಾ ಶೆಳಗಿ, ತಾಲೂಕು ಪಂಚಾಯತಿ ಇಒ ನಿಂಗಪ್ಪ ಮಸಳಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ, ಮುಖಂಡ ಶಂಕರಗೌಡ ಹಿರೇಗೌಡರ್, ಬಾಪುರಾಜ್ ದೇಸಾಯಿ, ಬಿಕೆ ಬಿರಾದಾರ್ ಸೇರಿದಂತೆ ಉಪಸ್ಥಿತರಿದ್ದರು. ತಾಳಿಕೋಟೆ, ಮುದ್ದೇಬಿಹಾಳ, ನಾಲತವಾಡ ಪುರಸಭೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಕುಂದುಕೊರತೆಗಳ ಬಗ್ಗೆ ಮನವಿಯನ್ನು ಸಲ್ಲಿಸಿದರು. ಇನ್ನು ಪ್ರಾಸ್ತಾವಿಕವಾಗಿ ತಾಲೂಕು ಪಂಚಾಯತಿ ಇಒ ನಿಂಗಪ್ಪ ಮಸಳಿ ಮಾತನಾಡಿದರು. ಪಿಡಿಒ ಪಿಎಸ್ ನಾಯ್ಕೋಡಿ ಸ್ವಾಗತಿಸಿದರು. ಗೋಪಾಲ್ ಹೂಗಾರ್ ನಿರೂಪಿಸಿ ವಂದಿಸಿದರು. ಈ ವೇಳೆ ತಾಳಿಕೋಟೆ ಪುರಸಭೆ ಸದಸ್ಯರು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನ ಅತಂತ್ರವಾದ ಬಗ್ಗೆ ಸರಿಪಡಿಸುವಂತೆ ಹೇಳಿದರು. ಹಾಗೆ ಮುದ್ದೇಬಿಹಾಳ ಪುರಸಭೆ ಸದಸ್ಯರು ರಸ್ತೆ ಕಾಮಗಾರಿಗಳನ್ನು ಶೀಘ್ರವಾಗಿ ಆರಂಭ ಮಾಡುವಂತೆ ಮಾತನಾಡಿದರು.
ಇವು ಕಂಬಗಳಿದ್ದಂತೆ. ನೀವು ಪ್ರಜಾಪ್ರಭುತ್ವದ ಎತ್ತಿ ಹಿಡಿಲಿಕ್ಕೆ ಆ ಒಂದು ಯಾವ ರೀತಿಯಾಗಿ ಅಂತ ಚೌಣಿಯನ್ನು ಎತ್ತಿ ಹಿಡಿಲಿಕ್ಕೆ ಕಂಬಗಳು ನೆರವಾಗ್ತವೆ, ಆ ರೀತಿಯಾಗಿ ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಲಿಕ್ಕೆ ನೀವು ಆ ಒಂದು ಜವಾಬ್ದಾರಿಯನ್ನ ನಿರ್ವಹಣೆ ಮಾಡುತ್ತೀರಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಈ ಮಾತುಗಳನ್ನು ಹೇಳ್ತೇನೆ. ಕೆಡಿಪಿ ಮಂತ್ರಿಗಳು ಮಾಡ್ತಾರೆ. ಅಂದ್ರೆ ಪ್ರತಿಯೊಂದು ಇಲಾಖೆಯ ಆಗ್ತಕ್ಕಂಥ ಅಭಿವೃದ್ಧಿ ಬಗ್ಗೆ, ಪ್ರೋಗ್ರೆಸ್ಸಿನ ಬಗ್ಗೆ ಆ ಒಂದು ಸಭೆಯಲ್ಲಿ ಚರ್ಚೆ ಮಾಡಿ ಮಾಹಿತಿಯನ್ನು ಪಡಿತಕ್ಕಂಥದ್ದು. ನೀವೇನ್ ಮಾಡ್ತೀರಿ? ಆ ಇಲಾಖೆ ನನಗೆ ಸಂಬಂಧ ಇಲ್ಲ ಅಂತೀರಿ. ನಿಮ್ಮ ಕೈಪಿಡಿಯಲ್ಲಿ ಬಹಳ ಸ್ಪಷ್ಟವಾಗಿದೆ. ಈ ಕೈಪಿಡಿಯಲ್ಲಿ ನೀವು ನೋಡಬೇಕು, ಕೆಡಿಪಿ ಮೀಟಿಂಗ್ ಬಗ್ಗೆ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದ್ರೆ, ನೀವು ಯಾವ ಯಾವ ಮಟ್ಟಕ್ಕೆ ಅಧಿಕಾರ ಇದಾವ ಅಂತಂದ್ರೆ ನೀವು ತಿಳ್ಕೋಬೇಕು. ಇದನ್ನ ಬಹಳಷ್ಟು ಮಂದಿ ನೀವು ನೋಡೋದಿಲ್ಲ. ನೀವೇನ್ ಹೇಳ್ತೀರಿ? ಏ, ನಮ್ಮ ಜವಾಬ್ದಾರಿ ಅಲ್ರಿ ಅಂತ. ನೀವು ಪ್ರತಿಯೊಂದು ರಿವ್ಯೂ ಮಾಡಬೇಕು. ಅದು ಸೋಷಿಯಲ್ ವೆಲ್ಫೇರ್ ಆಗ್ಬೋದು, ಶಿಕ್ಷಣ ಆಗಿರ್ಬೋದು, ಮಧ್ಯಾಹ್ನದ ಊಟ ಆಗಿರ್ಬೋದು, ಪಾಂಚವಾರ್ಷಿಕವಾಗಿರ್ತಕ್ಕಂಥ ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಡುವಂಥದ್ದಾಗಿರ್ಬೋದು, ಮಹಿಳೆಯರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ಬಗ್ಗೆ ಆಗಿರ್ಬೋದು, ಊರಿನ ಸ್ವಚ್ಛತೆ ಬಗ್ಗೆ ಆಗಿರ್ಬೋದು, PWD ರಸ್ತೆ ನಿರ್ಮಾಣ ಮಾಡ್ತಕ್ಕಂಥದ್ದಾಗಿರ್ಬೋದು, ಕುಡಿ ನೀರಿನ ವ್ಯವಸ್ಥೆ, ಮಲ್ಟಿ ವಿಲೇಜ್ ಸ್ಕೀಮ್ಗಳ ಬಗ್ಗೆ ಆಗಿರ್ಬೋದು, ಎಲ್ಲ ಇಲಾಖೆಯವಾರು ಹಾಸ್ಟೆಲ್ಗಳಿದ್ರೆ ಹಾಸ್ಟೆಲ್ಗಳ ಬಗ್ಗೆ ಪ್ರೋಗ್ರೆಸ್ ಇದೆ, ನಾವು ವಿಸಿಟ್ ಮಾಡಬೇಕು. ಸರಿಯಾಗಿ ನಡೀತಾ ಇದ್ದಲ್ಲ ಹಾಸ್ಟೆಲ್ಗಳು, ಅಲ್ಲಿರ್ತಕ್ಕಂಥ ವಾರ್ಡನ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲೋ. ನಿಮಗೆ ಹೇಳಬೇಕಾದ್ರೆ ಆಕಾಶನೇ ನಿಮಗೆ ಏನಪ್ಪಾ ಅಂದ್ರೆ limit, sky is the limit ನಿಮಗೆ.
ಓಟ್ ಹಾಕಿ ಆರಿಸಿ ಕಳ್ಸಿರಿ, ಅವ್ರು ವಾಪಸ್ ಯಾರು ಅವ್ರ ಮುಖನೇ ನಾವು ನೋಡಿಲ್ಲ ಅನ್ನೋ ಮಾತನ್ನು ಹೇಳಿ. ಸೊ ಆ ನಿಟ್ಟಿನಲ್ಲಿ ಅವಾಗ ಕೂಡ ಕೊರೋನಾ ಸಂದರ್ಭದಲ್ಲಿ ಕೂಡ ನಾವು ಕಾರ್ಯಕ್ರಮ ಮಾಡಿದ್ವಿ. ಸ್ಯಾನಿಟೈಸರ್ ಮಷಿನ್ ಕೊಡೋದಿರ್ಬೋದು, ಅಂಬೇಡ್ಕರ್ ಭವನದಲ್ಲಿ ನಮ್ಮೆಲ್ಲ ಸದಸ್ಯರು ಹೊಸದಾಗಿ ಆಯ್ಕೆ ಆದ ಕೂಡಲೇ ಅವರ ಸನ್ಮಾನ ಕಾರ್ಯಕ್ರಮ ಮಾಡಿದ್ವಿ, ಮತ್ತು ಅಹವಾಲು ಸ್ವೀಕಾರ ಕಾರ್ಯಕ್ರಮ, ಹಿಂಗೆ ಅನೇಕ ಆಗಾಗ ಮಾಡ್ತಾ ಬಂದಿದೆ. ಈ ಕಳೆದ 2 ವರ್ಷದಿಂದ ನಾವು ಮಾಡ್ಬೇಕನ್ನೋದ್ರಾಗ ನಮ್ಮ MLA election ಬಂದು, ಅದಾದ ನಂತರ ಮಾಡ್ಬೇಕು ಅಂದ್ರೆ MP election ಬಂದು, ಎಲ್ಲರೂ ತಾವೆಲ್ಲ ಸೇರಿ ಬೈ ಎಲೆಕ್ಷನ್ದಲ್ಲಿ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ರು. ಅತಿ ಹೆಚ್ಚು ಮತಗಳನ್ನು, ದಾಖಲೆ ಮತಗಳನ್ನು ತಾವೆಲ್ಲ ಆಯ್ಕೆ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಆದ ನಂತರ ಮುಂದೆ ನಾನು ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಅಂದರೆ ನಮ್ಮ ಸ್ಥಳೀಯ ಸಂಸ್ಥೆಯ ಸದಸ್ಯರಿಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇನು ಸೌಲಭ್ಯಗಳದಾವು, ಏನೇನು ಸೌಲಭ್ಯಗಳು ನಮ್ಮ ಸ್ಥಳೀಯ ಸಂಸ್ಥೆ ಒಂದು ಗ್ರಾಮ ಪುರಸಭೆ ಇರ್ಬೋದು, ಏನೇನು ಸದಸ್ಯ ಸೌಲಭ್ಯಗಳು ಆಂಧ್ರ, ತೆಲಂಗಾಣ, ರಾಷ್ಟ್ರ, ಕರ್ನಾಟಕ ರಾಜ್ಯನ ಕಂಪೇರ್ ಮಾಡಿದ್ರೆ ಅಲ್ಲಿ ಏನೇನು ಸೌಲಭ್ಯಗಳದಾವ ಅಂತ ಹೇಳಿ ನಾನು ಸ್ವಲ್ಪ ಅಧ್ಯಯನ ಮಾಡಿದಾಗ ಎಲ್ಲ ಅತಿ ಕಡಿಮೆ ಸೌಲಭ್ಯಗಳು. ಯಾಕಂದ್ರೆ ಎಲ್ಲೇ ಯಾಕೋ MLCಗಳು ಯಾಕೆ ಬರೋದಿಲ್ಲ ಅಂದ್ರೆ ಸರ್, ಹೋದ ಕೂಡಲೇ 5 ಲಕ್ಷ ಕೊಡ್ರಿ, 10 ಲಕ್ಷ ಕೊಡ್ರಿ ಅಂತ ಅನುದಾನ ಕೊಡ್ ಕೇಳ್ತಾರ ಅಂತ ಹೇಳಿ MLC ಅವ್ರು ಯಾರು ಬರಕ್ ಹೋಗಂಗಿಲ್ಲ. ಯಾಕಂದ್ರೆ 2 ವರ್ಷ ಆಯ್ತು ನಮ್ಗೆ ಅನುದಾನ ಬಂದಿಲ್ಲ. MLC ಅವ್ರಿಗೆ ಏನು ಅನುದಾನ ಬರ್ಬೇಕಾಗಿತ್ತು ಬಂದಿಲ್ಲ. ಸೊ ಹೀಗಾಗಿ ನಮ್ಗೆ ಅಲ್ಲಿ ಹೋದ್ರೆ ಅನುದಾನ ಕೇಳ್ತಾರಪ್ಪ, ನಮ್ಮ ಅನುದಾನ ಬಂದಿಲ್ಲ ಹೆಂಗ ಅಂತ ಹೇಳಿ ತಪ್ಪಿಸ್ಕೊಂಡು ಅಡ್ಡಾಡಕ್ ಚಾಲು ಮಾಡ್ತಾರೆ. ಆದ್ರೆ ಅದಕ್ಕೆ ನಾ ಹೆಸರ ಬದಲಿ ಮಾಡ್ಬಿಟ್ಟಿಲ್ಲ, ಆಡಳಿತಾತ್ಮಕ ಅಂತ ಹೇಳಿ. ಅಂದ್ರೆ ನಿಮ್ಮ ಸಮಸ್ಯೆಗಳು ಏನಾರ ಇದ್ರೆ ಅದನ್ನ ನಮ್ಮ ಇಲ್ಲಿ ಜಿಲ್ಲಾ ಮಟ್ಟದಾಗಿದ್ರೆ ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ಮತ್ತೆ ಕೆಲವೊಂದು CO ಅವ್ರ ಲೆವೆಲ್ದಾಗಿರ್ತಾವೆ, ಕೆಲವೊಂದು ಊರಾಗ 15 ಫೈನಾನ್ಸ್ ಆಗಲಿ ಈ ಕ್ರಿಯಾ ಯೋಜನೆ ಮಾಡೋದು ಏನ್ ನಾವು ನೀವು ಇದು ಕೊಡ್ತಿರಲ್ಲ, ಪಂಚಾಯತಿ ಒಳಗೆ ಒಂದು ಕ್ರಿಯಾ ಯೋಜನೆ ಮಾಡಿಕೊಡ್ತೀವಿ. ಅವು CO ಅವ್ರ ಹಂತದಾಗ ಅವು ಏನು ನರೇಗಾದ್ದು ಅವು ಅಲ್ಲಿ ಆಗ್ತಾ ಇಲ್ಲ ಅನ್ನೋದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬಹಳಷ್ಟು ಕಡೆ ಕೇಳಿ ಬಂದಿದೆ. ಅಲ್ಲಿ ಅವ್ರು ರಿಜೆಕ್ಟ್ ಮಾಡಿಬಿಡ್ತಾರೆ, ನಾವು ಇಲ್ಲಿಂದ ಏನು ಕಳಿಸ್ತೀವಿ ಅಂತೇಳಿ ಅಂಥವು ಇರ್ಬೋದು. ಅಥವಾ DC ಅವ್ರ ಲೆವೆಲ್ದಾಗ, ಅಥವಾ ಸರ್ ಹೇಳಿದ್ರಿ PDO ಹಂತದಾಗ ಕೆಲವೊಂದು ಕೆಲಸಗಳು ನಿಮ್ಮ PDOಗಳಿಗೆ ಏನಾಗಿರ್ತದೆ, 2-3 ಪಂಚಾಯತಿ ಚಾರ್ಜ್ ಕೊಟ್ಟಿರ್ತಾರೆ, ಒಂದೊಂದು ಪಂಚಾಯತಿಗೆ ಅವ್ರು ಬರಕ್ ಆಗ್ತಿರಂಗಿಲ್ಲ. ಅಥವಾ ಊರಾಗ ಏನಾಗ್ಬಿಡ್ತದೆ, PDO ಅವ್ರಿಗೆ ಮತ್ತು ಸದಸ್ಯರಿಗೆ ಹೊಂದಾಣಿಕೆ ಇರಂಗಿಲ್ಲ. ಇವ್ರು ಹೇಳಿದ ಅವ್ರು ರಿಜೆಕ್ಟ್ ಮಾಡ್ತಾರೆ, ಅವ್ರು ಹೇಳಿದ ಇವ್ರು ರಿಜೆಕ್ಟ್ ಮಾಡ್ತಾರೆ. ಹಿಂಗೆ ಅನೇಕ ಸಮಸ್ಯೆಗಳಿರ್ತಾವೆ. ಮುಂದೆ ಕೆಲವೊಂದು ಸರ್ಕಾರ ಮಟ್ಟದಾಗ ಮಂತ್ರಿಗಳ ಗಮನ ತರುವಂತಹ ಕೆಲವು ಸಮಸ್ಯೆಗಳಿರ್ತಾವೆ, ಸರ್ಕಾರ ಮಟ್ಟದಾಗಿರ್ತಾವೆ. ಅವು ನಾವು ಇಬ್ಬರು ಸೇರಿ ಇವತ್ತ ಶಾಸಕರು ನಮ್ಮ ಅಸೆಂಬ್ಲಿಯಲ್ಲಿ, ನಾನು ಇವತ್ತು ಕೌನ್ಸಿಲಲ್ಲಿ ಅದನ್ನು ಸರ್ಕಾರ
ಇದು ಮಾಡಿಲ್ಲ. ಈ ವಿಷಯ ಬಗ್ಗೆ ನೀವು ಒಂದು ವಿಷಯ ಪ್ರಸ್ತಾಪ ಮಾಡಿಲ್ಲ. ಬರೀ ಪಂಚಾಯತಿ ಸದಸ್ಯರು, ZP ಸದಸ್ಯರ ಬಗ್ಗೆ ಇಷ್ಟೇ. ಈ ಪುರಸಭೆಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಒಂದು ವಿಷಯ ನೀವು ಚರ್ಚೆ ಮಾಡಿಲ್ಲ ಅಂತ ನಮ್ಗೆ ಅನಿಸ್ತಾಗತ್ತೆ. ನಾವು ತಮ್ಮನ್ನು ಆಯ್ಕೆ ಮಾಡಿ ಕಳಿಸಿರ್ತಾರೆ. ಇವತ್ತುವರೆಗೆ ನಮ್ಮ ಸ್ಪಂದನೆ ನೀವು ಕೇಳಿಲ್ಲ. ಯಾವುದೇ ವಿಷಯ ನಾವು ಒಂದು ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷದ್ದು ಒಂದು ವರ್ಷ ಮ್ಯಾಗೆ ನಮ್ಮದು ಪೆಂಡಿಂಗ್ ಬಿತ್ತು. ನಿಮ್ಮನ್ನು ನಾವು ಫೋನಿನ ಮುಖಾಂತರ ಮೌಖಿಕವಾಗಿ ನಾವು ಸಂದರ್ಶ ನಿಮಗೆ ಕೇಳಿದೀವಿ. ವಿಷಯ ಅಲ್ಲಿ ದನಿಯರಿಗೆ ನೀವು ಕೇಳಬೇಕು ಅಂತ ಮಾತಾಡಿದ್ವಿ. ಇದು ಅರ್ಥ ನಮಗೆ ಅದು ಅರ್ಥ ಆಗಿಲ್ಲ. ಯಾಕಂದ್ರೆ ನೀವು ಪ್ರತಿಯೊಂದು ತಿಳ್ಕೊಬೇಕಾಗ್ತದೆ. ನಮ್ಮಿಂದ ಆಯ್ಕೆ ಆದವ್ರು ನೀವು. ನೀವು ಇವತ್ತು ಹೌದು ಸರ್, ಹೌದು ಸರ್.
ಆಯ್ಕೆ ಆಗಿದ್ದಕ್ಕೆ ಬಂದಿನಿ, ಹೇಳಿ, ನಾ ಹೇಳ್ತೀನಿ, ನೀವು ಹೇಳಿ, ನಾ ಮುಂದೆ ಹೇಳ್ತೀನಿ.
ನಾವು ಕೇಳಿದಾಗ, ನಾವೇ ವಿಷಯ ಹೇಳಿದಾಗ ಅದು ನೀವು ನಮ್ಮ ಅಧ್ಯಕ್ಷ ಆಗಿದ್ದರೆ ನಿಮ್ಗೆ ಗೊತ್ತಿಲ್ಲಪ್ಪ ಅಂತಂದಾಗ ನಾವು ಏನು ಕೇಳಬೇಕು?
ಇಲ್ಲ, ನಾ ಏನು ನೀವು ಮೊದಲಿಗೆ ನಾ ಹೇಳೋದು ನೀವು ಅರ್ಥ ಮಾಡ್ಕೋ.
ನಾವು ಒಂದು ವರ್ಷ ನಾವು ಗ್ಯಾಪ್ ಇತ್ತು ಸರ್.
ಸ್ಥಳೀಯ ಸಂಸ್ಥೆ ಅಂದ್ರೆ ನಾ ಇಲ್ಲಿ ಓದಿ ಹೇಳಿದೆ, ಸ್ಥಳೀಯ ಸಂಸ್ಥೆ ಅಂದ್ರೆ ಕಾರ್ಪೊರೇಷನ್ ಎಲ್ಲ ಎಲ್ಲ ಎಲ್ಲದ್ರ ಬಗ್ಗೆ ನಾನು ಇದು ಸರ್ಕಾರ ಕೇಂದ್ರ
ಪುರಸಭೆ ಸರ, ಪುರಸಭೆ ಸರ, ಪುರಸಭೆ ಸರ,
ಇಲ್ಲಿ
ಮಾದರಿ ಅಂತ ಹೇಳಿ.
ಇಲ್ಲ ಇಲ್ಲ, ಕರೆಕ್ಟ್ ಸರ್, ನೀವು ಹೇಳೋದು ಒಪ್ಕೊಂಡೆ ನಾನು.
ನೋಡಿ, ತಂಗಡಿಗೆ ಮಾತಾಡ್ತಿರ್ತೀವಿ. ಸ್ಪೆಸಿಫಿಕ್ ಸಭೆಯದು ನೀವು ನಮಗೆ ಕೊಡುವಂತ ಸಿಟಿಂಗ್ ಫೀಸ್ ಆಗಲಿ, ನಮಗೂ ಏನಂತ 100% ಅದನ್ನು ಕವರ್ ಮಾಡಿ ಮಾತಾಡ್ತಾರೆ.
ಹ್ಞೂ, ಗೌರವ
ಅದ್ರಾಗ ಎರಡನೇ ಮಾತು 100%.
ಈಗ ನಾ ಹೇಳುದು ಏನಂದ್ರೆ
ಮತ್ತೊಂದು ಸರ್, ಇವತ್ತು ಗುರುಗಳೇ, ಈಗ ಇಲ್ಲ ಇಲ್ಲ ಸರ್,
ಒಂದ್ ಮಿನಿಟ್, ಒಂದ್ ಜಿಲ್ಲಾ, ಒಂದ್ ಮಿನಿಟ್ ಹೇಳ್ತೇನೆ. ಜಿಲ್ಲಾ ಪಂಚಾಯತಿ ಬಗ್ಗೆ ಹೇಳಿದೆ ನಾನು.
ಈಗಾಗಲೇ ನಾವು ಸಾಕಷ್ಟು ಬಾರಿ
ನೀವು ಒಂದು ಕೆಲಸ ಮಾಡ್ರಿ, ಇದು ಏನೈತೆ ನಾ ಲಿಖಿತ ಅಂತ ಹೇಳಿದ್ನಲ್ಲ, ಈಗ ಬರುವಂತ ಅಧಿವೇಶನದಾಗ ಚರ್ಚೆ ಮಾಡೋಣ.
ಹೌದು.
ಅದನ್ನ ನೀವು ಬರೋದೆಲ್ಲ ಡೀಟೇಲ್ ನನಗೆ ಕೊಟ್ರೆ ಅದನ್ನ ಮಾತಾಡೋಣ.
ಯಾಕಂತಂದ್ರೆ ಸರ್, ನಮ್ಮ ಪುರಸಭೆ ಸದಸ್ಯರಿಗೆ ಗೌರವಧನ 1200 ರೂಪಾಯಿ ಐತಿ.
ಅದಕ್ಕೆ ಈಗ ಏನ್ ಮಾಡ್ರಿ,
ಅದು ಪಂಚಾಯತಿ ಅವ್ರಿಗೆ 2000 ರೂಪಾಯಿ ಐತಿ ಗೌರವಧನ ಮಂತ್ಲಿ.
ಈಗ ನೀವು ಒಂದು ಏನ್ ಹೇಳಿದ ಆಡಳಿತಾತ್ಮಕ ಈಗ ಓರಲ್ಲಿ ಹೇಳಿದ್ರೆ ಮರೆಯುವಂತಾಗ ಆಗ್ತೈತಿ. ನೀವು ಇದನ್ನ ಲಿಖಿತ ನನಗೆ ಕೊಟ್ರಂದ್ರೆ.